ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಅರೆಸ್ಟ್. ನೆಲೋಗಿ ಠಾಣೆ ಪೊಲೀಸರಿಂದ ಬಂಧನ ಮಾಡಲಾಗಿದೆ. ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ನೆಲೋಗಿ ತಡರಾತ್ರಿ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ ಪೊಲೀಸರು. ಕೊಲೆಯತ್ನ ಆರೋಪದಡಿ ಬಂಧನ ಮಾಡಲಾಗಿದೆ. ಅಫಜಲ್ಪುರ ತಾಲೂಕಿನ ಮಾಶಾಳ ಗ್ರಾಮದ ಬಳಿ ಬಂಧನ ಮಾಡಲಾಗಿರುವಂತದ್ದು. ನಾಟಿ ಔಷಧಿ ಕೊಡ್ತಾ ಇದ್ದ ರಶೀದ್ ಮತ್ಯ ಬಂಧನಕ್ಕೆ ಮಣಿಕಂಠ ಆಗ್ರಹಿಸಿದ್ರು. ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಇರುವಂತಹ ರಶೀದ್ ಬೆಂಬಲಿಗರೊಂದಿಗೆ ಗ್ರಾಮಕ್ಕೆ ತೆರಳಿ ದೊಡ್ಡ ಹೈ ಡ್ರಾಮಾ ಕ್ರಿಯೇಟ್ ಮಾಡಿದ್ದ ಮಣಿಕಂಠ. ಈ ವೇಳೆ ರಶೀದ್ ಮತ್ಯ ಕಾರು ಚಾಲಕನ ತಲೆಗೆ ಕಲ್ಲೇಟು ಬಿದ್ದಿತ್ತು. ಸದ್ಯ ರಶೀದ್ ಮುತ್ಯ ಚಾಲಕನ ದೂರಿನ ಮೇರೆಗೆ ಬಂಧನ ಮಾಡಲಾಗಿದೆ. ಕೊಲೆಯತ್ನ ಆರೋಪದ ಅಡಿ ದೂರು ದಾಖಲಾಗಿದೆ. ನೆಲೋಗಿ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ದೂರು ದಾಖಲಾದ ಬೆನ್ನಲ್ಲೇ ಮಣಿಕಂಠನನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ ಪೊಲೀಸರು.
ಬರ್ರಿ, ನಂದು ಹೊಸದೈತಿ ಬರ್ರಿ ಗಾಡಿ.
ನೀವು ಡಿ ಎಸ್ ಪಿ ನೀವು ಬೇಕಾದ್ರೆ ಡಿ ಎಸ್ ಪಿ
ನಮ್ ಗಾಡಿ ಹೊಸದೈತಿ ಬರ್ರಿ. ನಾವು ಮಾತಾಡಿದ್ವಿ ಬರ್ರಿ, ದಯವಿಟ್ಟು ಬರ್ರಿ ನಮ್ ಗಾಡಿಯಾಗ ಹತ್ರಿ. ನಮ್ ನಮ್ ಗಾಡಿಯಾಗ ಬಂದರ ಬರ್ರಿ, ನಮ್ ಗಾಡ್ಯಾಗ ಹತ್ರಿ.
ಆಯ್ತು, ಮಾತಾಡ್ತೀನಿ. ಕಾಲ್ ನೋವು ಆಯ್ತ್ರಿ.
ನನ್ ಗಾಡ್ಯಾಗ ಬರ್ರಿ, ಹೊಸದೈತ್ರಿ.
ಆಯ್ತು, ಗಾಡಿ ಆಂಬುಲೆನ್ಸ್ ಹಾಸ್ಪಿಟಲ್ ಹೋಗೋಣ, ಮತ್ತೆ ತೋರ್ಸೋಣ ಅದು.
ನನ್ ಗಾಡಿ ಹತ್ರಿ, ನನ್ ಗಾಡಿ ನನ್ ಗಾಡಿ ಒಳಗೆ ಹತ್ರಿ.
ನನ್ಗೆ ಕಾಲ್ ನೋವಾದ್ರಿ, ದಯವಿಟ್ಟು ನಾ ಹೇಳೋದು ಕೇಳ್ರಿ ಪ್ಲೀಸ್.
ಅರ್ಥ ಮಾಡ್ಕೊಳ್ರಿ ಈಗ ಸುಮ್.
ನನ್ ಕಾಲ್ ನೋವಾದ, ಆಂಬುಲೆನ್ಸ್ ಕರೆಸ್ರಿ ಅಥವಾ ನೀವು ವ್ಯಾನ್ ಕರೆಸ್ರಿ, ಗಾಡಿ ಕೂತು ಹಾಸ್ಪಿಟಲ್ ಹೋಗೋಣ, ನಂತರ ಪೇಷಂಟ್ ತಗೊಂಡು ಹೋಗೋಣ.
ಅಲ್ರಿ, ಕಾಗ್ನಿಸಿಬಲ್ ಅಫೆನ್ಸ್ ಐತಿ, ಅರೆಸ್ಟ್ ಮಾಡಾಕತ್ತೀವಿ, ಈ ರೀತಿ ಮಾತಾಡಕತ್ತೀರ ಅಂದ್ರೆ
ಹಂಡ್ರೆಡ್ ಪರ್ಸೆಂಟ್ ರೀ. ನನ್ಗ ಆರಾಮಿಲ್ಲ ಅಂದ್ರೆ ನಿಮ್ಗೆ ಕಾಗಲ್ಲ ಅಂದ್ರೆ ಹೆಂಗದು?
ಅವ್ರ ಕಾಲ್ ಫ್ರಾಕ್ಚರ್ ಸರ್, ಕಾಲ್ ಫ್ರಾಕ್ಚರ್ ಅಂತ ಹೇಳಾಯ್ತು. ಇನ್ನೇನ್ ಹೇಳ್ಬೇಕು ಹೇಳ್ರಿ ನಮ್.
ನೋಡ್ರಿ, ನಾವ್ ಹೇಳಿದೇವೆ, ದಯವಿಟ್ಟು ಬರ್ರಿ.
ಹಾ
ಆಯ್ತು, ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ.
ಆಯ್ತು, ನೀವು ನಮ್ಮ ಮ್ಯಾಗ ಏನ್ ಮಾಡ್ತೀರಿ ಬರ್ರಿ, ಬರ್ರಿ, ದಯವಿಟ್ಟು ಬರ್ರಿ.
ಹಾ ವಿಡಿಯೋ ತೋರಿಸಿ ಅಂದ.
ನಾವ್ ಇನ್ನು ಆಯ್ತು ಬರ್ರಿ.
ಕಾಲ್ ನೋವಾದ್ರೆ ಅದು
ನಾವು
ಬರ್ರಿ ಮತ್ ನೀವ ನೀವ ಅಡತಡೆ ಮಾಡತ್ತೀರಿ, ಬರ್ರಿ.
ಇಲ್ಲ, ಕಾಲ್ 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 ನೋವಾಗ್ತದ, ನಾ ಹೇಳೋದು ಕೇಳ್ರಿ.
ಈಗಾರ ಈಗಾರ ಆಯ್ತು, ನಮ್ಮ ಮ್ಯಾಗ ಕೇಸ್ ಮಾಡ್ತೀರಾ ಮಾಡ್ರಿ.
ಇಲ್ಲ, ನಾ ಹೇಳೋದು ಕೇಳ್ರಿ ನೀವು.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.